ಮೈಸೂರು ಯೂನಿವರ್ಸಿಟಿ ಆದದ್ದೇ ರಾಜರ ಕಾಲದಲ್ಲಿ. ಕೆಂಪಾಜಮ್ಮಣ್ಣಿ ಅವರು ಈ ಕಾಲೇಜನ್ನು ಪ್ರಾರಂಭ ಮಾಡಿದ್ದು. ನೀವು ತಿಳ್ಕೊಂಡಿದ್ದೀರಿ ಅಂತ ಅನ್ಕೊಂಡಿದ್ದೀನಿ ನಾನು. ಕೆಂಪಾಜಮ್ಮಣ್ಣಿ ಮೈಸೂರಿನ ಮಹಾರಾಣಿಯಾಗಿದ್ದರು ಸಾವಿರದ ಒಂಬೈನೂರ ಹದಿನೇಳನೇ ಇಸ್ವಿ. ಸಾವಿರದ ಒಂಬೈನೂರ ಹದಿನೇಳನೇ ಇಸ್ವಿನಲ್ಲಿ ಈ ಕಾಲೇಜ್ ಪ್ರಾರಂಭ ಆದದ್ದು. ಈಗಾಗಲೇ ನೂರು ವರ್ಷ ತುಂಬಿ ಮುಂದೆ ಹೋಗ್ಬಿಟ್ಟಿದೆ, ನೂರೇಳು ವರ್ಷ ಆಗ್ಬಿಟ್ಟಿದೆ. ನೂರೇಳು ವರ್ಷ ಆಗಿದೆ ಈ ಕಾಲೇಜ್ ಪ್ರಾರಂಭ ಆಗಿ. ಮಹಾರಾ ಇದು ಮಹಾರಾಜಸ್ ಕಾಲೇಜು, ಯುವರಾಜಸ್ ಕಾಲೇಜು ಅವೆಲ್ಲ ಮಹಾರಾಜರೇ ಮಾಡಿದ್ದಂಥ ಕಾಲೇಜು. ನಾಲ್ವಡಿ ಕೃಷ್ಣರಾಜ ಒಡೆಯರು ಮೈಸೂರಿನಲ್ಲಿ ಶಿಕ್ಷಣ ಬೆಳೀಲಿಕ್ಕೆ ಕಾರಣಕರ್ತರು. ಕೆಂಪಾಜಮ್ಮಣ್ಣಿ ಅವರು ಕೂಡ ಕಾರಣಕರ್ತರು ಅಂತಕ್ಕಂಥದ್ದನ್ನು ಇವತ್ತು ಸ್ಮರಿಸ್ಕೊತಾ ಮೈಸೂರು ನಗರಕ್ಕೆ ಅಭಿವೃದ್ಧಿಪಡಿಸ್ತಕ್ಕಂಥದ್ದು ನನ್ನ ಕರ್ತವ್ಯ. ಆ ಕರ್ತವ್ಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಕೆಲಸ ಹಾಸ್ಟೆಲ್ ಇಪ್ಪತ್ನಾಲ್ಕು ತಿಂಗಳಲ್ಲಿ ಮುಗಿಬೇಕು ಅಂತ ಹೇಳಿದ್ದೀವಿ. ಇಪ್ಪತ್ನಾಲ್ಕು ತಿಂಗಳಲ್ಲಿ ಮುಗಿಬೇಕು ಅಂತ ಮಾಡಿದ್ದೀವಿ, ಹೇಳಿದ್ದೀವಿ. ಕಾಲೇಜನ್ನು ಕೂಡ ಆದಷ್ಟು ಜಾಗ್ರತೆ ಕಟ್ಟಬೇಕು ಅಂತಕ್ಕಂಥದ್ದನ್ನು ಕೂಡ ಮಾಡಿದ್ದೀವಿ. ಅದರಿಂದ ಅವಧಿನಲ್ಲೇ ಪೂರ್ಣಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.